ಮದ್ಯಾ.
ಸ್ನೇಹಿತರೆ, U P M ಚಾನೆಲ್ಗೆ ಸ್ವಾಗತ. ಇವತ್ತು ನಾನಿರುವ ಜಾಗ Kerala ರಾಜ್ಯದ Kozhikode ಜಿಲ್ಲೆಯಲ್ಲಿರುವಂತಹ, calicut ಜಿಲ್ಲೆಯಲ್ಲಿರುವಂತಹ thusaragiri ಫಾಲ್ಸಲ್ಲಿದ್ದೇನೆ. Kerala ರಾಜ್ಯದ ಒಂದು ಪ್ರವಾಸೋದ್ಯಮ ಇಲಾಖೆಯಲ್ಲಿರುವಂತಹ ಒಂದು ಜಾಗ. ಅದೇ ರೀತಿ falls ಇರ್ಬೋದು, ಟ್ರಕ್ಕಿಂಗ್ ಇರ್ಬೋದು, ಹಲವಾರು ವೈಶಿಷ್ಟ್ಯಗಳಿರುವಂತಹ ಈ ಒಂದು ಜಾಗದಲ್ಲಿ ಇವತ್ತು ನಾನು ಬಂದಿದ್ದೇನೆ. ಇಲ್ಲಿನ ವಿಶೇಷತೆ ಏನು ಅಂತೇಳಿದರೆ, ಇಲ್ಲಿ ನಾಲ್ಕು ಫಾಲ್ಸ್ಗಳಿವೆ. ಅದೇ ರೀತಿ ಫಾಲ್ಸ್ನಲ್ಲಿ ಸ್ನಾನ ಕೂಡ ಮಾಡ್ಬೋದು ಅಂತ ಒಂದು ವಿಶೇಷತೆ ಇಲ್ಲಿದೆ. ಅದೇ ರೀತಿ thusaragiri ಕಾಡಿನೊಳಗೆ ಒಂದು ನಮಗೆ ನಿಲ್ಲುವುದಿದ್ರೆ ರೆಸಾರ್ಟ್ನ ಕೂಡ ವ್ಯವಸ್ಥೆ ಇದೆ. ಈ ಎಲ್ಲದರ ಬಗ್ಗೆ ಇವತ್ತು ನಿಮಗೆ ನಾನು ಮಾಹಿತಿ ನೀಡ್ತೇನೆ. ಎಲ್ಲ ಫಾಲ್ಸ್ನ ಸುತ್ತಮುತ್ತಲಿರುವಂಥ ಜಾಗವನ್ನು ಕೂಡ ನಿಮಗೆ ನಾನು ತೋರಿಸ್ತೇನೆ ಇವತ್ತು. ಸಾಧಾರಣ ಇಲ್ಲಿನ ಕ್ಲೈಮೇಟು ಮಂಜಿನಿಂದ ಕೂಡಿರ್ತದೆ ಮತ್ತು ಸುಂದರವಾದ ಲೊಕೇಶನ್ಗಳು, ಸುತ್ತಲೂ ಬೆಟ್ಟ ಗುಡ್ಡಗಳಿಂದ ಕೂಡಿರುವಂಥ ಜಾಗ. ರಸ್ತೆಯ ಇಕ್ಕಲಗಳಲ್ಲಿ ಕೂಡ ನೋಡ್ತಾ ಇರ್ಬೋದು ಒಳ್ಳೆಯ ಸೂಪರ್ ಸೀನರಿಗಳು. ಅದೇ ರೀತಿ ಇಕೋ ಟೂರಿಸಂ ನೀವು ನೋಡ್ತಾ ಇರ್ಬೋದು, Kerala forest wild life department Kozhikode division Thamarassery range ಅಂತೇಳಿ. Welcome to Thusaragiri eco tourism centre. ಸಾಧಾರಣ ಇಲ್ಲಿನ ಕ್ಲೈಮೇಟು ಮಂಜಿನಿಂದ ಕೂಡಿರ್ತದೆ ಮತ್ತು ಸುಂದರವಾದ ಲೊಕೇಶನ್ಗಳು, ಸುತ್ತಲೂ ಬೆಟ್ಟ ಗುಡ್ಡಗಳಿಂದ ಕೂಡಿರುವಂಥ ಜಾಗ. ರಸ್ತೆಯ ಇಕ್ಕಲಗಳಲ್ಲಿ ಕೂಡ ನೋಡ್ತಾ ಇರ್ಬೋದು ಒಳ್ಳೆಯ ಸೂಪರ್ ಸೀನರಿಗಳು. Welcome to Thusaragiri eco tourism centre.
ಇಲ್ಲಿ ಮೂವತ್ತು ರೂಪಾಯಿ ಟಿಕೆಟ್ ತೆಗೆದು ಹೋಗಬೇಕು. ಫಾರಿನರ್ಸ್ ಆದರೆ ಐವತ್ತು ರೂಪಾಯಿ ಕೊಡಬೇಕಾಗ್ತದೆ. ಅದೇ ರೀತಿ ಮಕ್ಕಳಿಗೆ ಒಂಬತ್ತು ವರ್ಷದಿಂದ ಮೇಲೆ ಇದ್ದರೆ ಹದಿನೈದು ರೂಪಾಯಿ ಕೊಡಬೇಕು. ಇಲ್ಲಿ ನೀವು ನೋಡ್ತಾ ಇರ್ಬೋದು ನಾಲ್ಕು ವಾಟರ್ ಫಾಲ್ಸ್ಗಳಿದೆ. ಒಂದು ಈರಾಟುಮುಕ್ಕು ವೆಳ್ಳಚಾಟ್ ಅಂತೇಳಿ, ಅದೇ ರೀತಿ ಮഴವಿಲ್ ಚಾಟ್ ಅಂತೇಳಿ ಎರಡನೇದು, ಮೂರನೇದು Thumbithullum para ಅಂತೇಳಿ, Thumbithullum para, ಮತ್ತು ತಣ್ಣಿ ಮುತ್ತಶಿ ಅಂತೇಳಿ, ತಣ್ಣಿ ಗ್ರ್ಯಾಂಡ್ಮಾ. ಹಾಗೆ ನಾಲ್ಕು ವಾಟರ್ ಫಾಲ್ಸ್ಗಳಿದೆ ಇಲ್ಲಿ. ಈ ಮೇಲೆ ಟ್ರಕ್ಕಿಂಗಲ್ಲಿ ಹೋಗುವಾಗ ಈ ಎಲ್ಲ ವಾಟರ್ ಫಾಲ್ಸ್ಗಳನ್ನು ನೋಡ್ತಾ ಹೋಗ್ಬೋದು. ಟಿಕೆಟ್ ದರ ಕೂಡ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ನಾವು ನಡ್ಕೊಂಡು ಹೋಗುವಾಗಲೇ ಬಹಳ ಸುಂದರವಾದಂತಹ ಒಂದು ದೃಶ್ಯಗಳನ್ನು ನೋಡ್ತಾ ಹೋಗ್ಬೋದು. ಕಾಡಿನೊಳಗಾದ ಕಾರಣ ಅಷ್ಟು ಒಂದು ಟೂರಿಸಂ ಇಲಾಖೆ ಬಹಳ ಒಳ್ಳೆಯ ರೀತಿಯಲ್ಲಿ ಸುಸಜ್ಜಿತವಾಗಿ ಎಲ್ಲ ನಡೆಯುವಂಥ ದಾರಿ, ಅದೇ ರೀತಿ ಎಲ್ಲವನ್ನು ಕೂಡ ನಿರ್ಮಿಸಿಕೊಟ್ಟಿದ್ದಾರೆ. ನಡ್ಕೊಂಡು ಹೋಗುವಾಗ ಚಿಕ್ಕ ಚಿಕ್ಕ ನೀರಿನ ಒರತೆಗಳು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಅದೇ ರೀತಿ ಎಡ ಭಾಗ ಕೂಡ ಅದೇ ರೀತಿ ನೋಡಿ, ನೀರಿನ ಶಬ್ದ ಕೇಳ್ತಾ ಇದೆ. ಮಕ್ಕಳಿಗೆ ಕೂಡ ಬಹಳ ಖುಷಿ ಆಗ್ತಾ ಇದೆ ಸ್ನಾನ ಮಾಡಲಿಕ್ಕೆ ಹೋಗುದು ಅಂತ ಹೇಳುವಾಗ. ಫಾಲ್ಸಿನ ಕೆಳಗಡೆ ಸ್ನಾನ ಮಾಡುದು ಅಂತ ಹೇಳಿದರೆ ಮಕ್ಕಳಿಗೆ ಬಹಳ ಒಂದು ರೀತಿ ರೋಮಾಂಚನ. ಎಲ್ಲ ಫಾಲ್ಸ್ಗಳಿಗೆ ನಡಿಲಿಕ್ಕೆ ಬಹಳ ದೂರ ಇರ್ತದೆ, ಆದರೆ ಈ ಫಾಲ್ಸ್ ಬರೀ ನೂರು ಮೀಟ್ರಲ್ಲಿ ನಮಗೆ ತಲುಪ್ಬೋದು. ಸೊ ಫಾಲ್ಸಿಂದ ಹೋಗುವಂತಹ ಒಂದು ನೀರುಗಳು. <laughs> ಓ ಓ ಓ ಇದೇ ನೋಡಿ ಫಾಲ್ಸ್, ನೀವು ನೋಡ್ತಾ ಇರ್ಬೋದು. ಪ್ರಥಮ ಫಾಲ್ಸ್ ಇದುವೇ. ಹಾಂ, ಇಲ್ಲಿ ಸೆಕೆ ಮಾತ್ರ ಇರುವುದೇ ಇಲ್ಲ, ಯಾಕೆಂತ ಹೇಳಿದರೆ ಎಲ್ಲ ವರ್ಷದ ಎಲ್ಲ ದಿನವೂ ಕೂಡ ಇಲ್ಲಿ ತಂಪಾಗಿ ಇರ್ತದೆ. ಮಳೆ ಇಲ್ಲದ ಕಾರಣ ಸ್ವಲ್ಪ ನೀರು ಕಮ್ಮಿ ಇದೆ.
ಸ್ನಾನ ಮಾಡಬೇಕು ಅಂತ ಹೇಳಿದರೆ ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗ್ಲಿಕ್ಕೂ ಕೂಡ ರಸ್ತೆ ಇದೆ, ದಾರಿ ಇದೆ. ರಸ್ತೆಯ ಎರಡು ಕಡೆ ಕೂಡ ನೋಡಿ ಬಹಳ ಒಳ್ಳೆಯ ಒಂದು ದೃಶ್ಯಗಳನ್ನು ನೋಡ್ತಾ ಹೋಗ್ಬೋದು. ಇದು ಮೊದಲ ಫಾಲ್ಸ್. ಇಲ್ಲಿ ಮತ್ತೆ ಸ್ನಾನ ಮಾಡಲಿಕ್ಕೆ ಬರಬೇಕು ಪುನಃ. ಅದೇ ರೀತಿ ಮೇಲೆ ಇರುವಂತಹ ಎರಡು ಫಾಲ್ಸ್ಗಳನ್ನು ನೋಡ್ಕೊಂಡು ಬರೋಣ. ಇದು ಕೂಡ ಒಂದು ಟೂರಿಸ್ಟ್ ಪ್ಲೇಸ್, ಮಕ್ಕಳಿಗೆ ಹೋಗುವಂತ. ಇದೊಂದು ಮರ ನೋಡ್ತಾ ಇರ್ಬೋದು ನೀವು, ಬಹಳ ಒಳ್ಳೆಯ ದೃಶ್ಯ ಇದೊಂದು. ಹಾ, ಹೋಗು ಹೋಗು, ಅಡಿಯಲ್ಲಿ ಬಗ್ಗಿ ಹೋಗು. <laughs> ಇದು ಈ ಮರ ನೋಡ್ತಾ ಇರ್ಬೋದು ನೀವು. ಹೀಗೆ ಹೋದ್ರೆ ಈ ಮರದ ಸಂಪೂರ್ಣ ಮೇಲ್ಭಾಗ ಕೂಡ ನೋಡಿ ಖಾಲಿ ಇದೆ, ಗೋಳೆ ಆಗಿದೆ. ಆ ಮೇಲೆ ತುತ್ತ ತುದಿ ಕೂಡ ಕಾಣ್ತೇವೆ ನೋಡಿ. ಅಲ್ಲಿ ಪಕ್ಷಿಗಳು ಕೂಡ ಇದೆ ನೋಡಿ. ಹ್ಮ್ ಇದು ಮೇಲ್ಭಾಗ ಆಕಾಶ ಕಾಣುವಂಥದ್ದು ಮರದಿಂದ ಒಳಗಾಗಿ ಸಂಪೂರ್ಣವಾಗಿ ಗೋಳೆ ಆಗಿದೆ. ಬಹಳ ದೊಡ್ಡದಾದ ಮರ ಆದ್ರೂ ಕೂಡ ಸಂಪೂರ್ಣ ಗೋಳೆ ಆಗಿದೆ ಇದು. ಓಕೆ. ಹ್ಮ್ ಹ್ಮ್ ನೋಡ್ಲಿಕ್ಕೆ ಬಹಳ ಸುಂದರವಾದಂತ ಜಾಗ. ಎರಡು ಫಾಲ್ಸಿಗೆ ಇದರ ಮೇಲೆ ಆಗಿ ಹೋಗ್ಬೇಕು. ಅದಕ್ಕೆ ಇವರು ನೋಡಿ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಇಲ್ಲಿ. ವಯಸ್ಸಾದವರು, ಅದೇ ರೀತಿ ಮಕ್ಕಳು, ಮಕ್ಕಳು ಹತ್ಬೋದು, ಆದರೆ ವಯಸ್ಸಾದವರು ಆರೋಗ್ಯ ಕಮ್ಮಿ ಇರುವವರು ಕೂಡ ಹತ್ತಬಾರ್ದು ಅಂತೇಳಿ. ನಾವು ಫಸ್ಟಿಗೆ ಈ ಫಾಲ್ಸನ್ನು ನೋಡ್ಕೊಂಡು ಬರೋಣ, ಪ್ರಥಮ ಫಾಲ್ಸನ್ನು. ಒಂದು ಒಳ್ಳೆ ಪದ್ಯ ಆಡಬೇಕು ಆನಿ, ಆಯ್ತಾ? ಯಾವುದು? ಇರುವೆ ಇರುವೆ ಎಲ್ಲಿರುವೆ.
ಹಾಂ,
ಇರುವೆ ಇರುವೆ ಎಲ್ಲಿರುವೆ, ಸುಮ್ಮನೆ ಏಕೆ ಕುಳಿತಿರುವೆ? ಇಲ್ಲಿಗೆ ಸಕ್ಕ ಸವಿದಯ್ಯ, ಇಲ್ಲಿಗೆ ಬಾಬಾ ಬಲು ಬೇಗ.
ಅದು ಈ ಫಾಲ್ಸ್ ಕಾಣುವಾಗ ಒಂದು ಪದ್ಯ ಆಡಬೇಕು ಅಂತೇಳಿ ಆಯಿತು ಮಗಳಿಗೆ. ಇದುವೇ ನೋಡಿ ಫಾಲ್ಸು, ಬಹಳ ಸುಂದರವಾದಂಥ ಫಾಲ್ಸು, ಬಂಡೆಕಲ್ಲುಗಳ ಮಧ್ಯೆ ಇರುವಂಥ ಫಾಲ್ಸು. ಬಹಳ ಕಡೆ ಫಾಲ್ಸ್ಗಳಲ್ಲಿ ಸ್ನಾನ ಮಾಡುವಂಥ ವ್ಯವಸ್ಥೆ ಇರುವುದಿಲ್ಲ, ಆದರೆ ಇಲ್ಲಿ ಸ್ನಾನ ಮಾಡುವಂಥ ವ್ಯವಸ್ಥೆ ಕೂಡ ಇದೆ. ಒಂದು ಸ್ವಿಮ್ಮಿಂಗ್ ಪೂಲ್ ರೀತಿಯಲ್ಲಿರುವಂಥ ಒಂದು ಶುದ್ಧವಾದ ನೀರು. ಬಹಳ ಎತ್ತರದಿಂದ ಧುಮುಕುವಂಥ ಈ ಒಂದು ಜಲಪಾತ ನೋಡಲಿಕ್ಕೆ ಅಷ್ಟೇ ಸುಂದರವಾಗಿದೆ. ಇಲ್ಲಿನ ನೀರು ಮಾತ್ರ ಭಾರಿ ಕೋಲ್ಡ್ ಇದೆ, ಒಳ್ಳೆ ಫ್ರಿಜ್ಜಲ್ಲಿ ಇಟ್ಟಂತಹ ನೀರಿನ ಥರ ಇದೆ. ಯಾಕೆಂತ ಹೇಳಿದರೆ ಮೊದಲೇ ತಂಪಾಗಿರುವಂಥ ಪ್ರದೇಶ. ಇಲ್ಲಿನ ಫಾಲ್ಸಿನ ಹತ್ತಿರಕ್ಕೂ ಕೂಡ ಹೋಗ್ಬೋದು, ಆದರೆ ಕಾಲು ಜಾರದ ಹಾಗೆ ನೋಡ್ಕೊಂಡ್ರೆ ಆಯಿತು. ನೀರಿನ ಅಂಶ ಇದ್ದ ಕಾರಣ ಕಾಲು ಜಾರಿ ಬೀಳಲಿಕ್ಕೂ ಚಾನ್ಸ್ ಇದೆ. ಬಂಡೆ ಕಲ್ಲಾದ ಕಾರಣ ತಲೆ ಒಡೆಯುವಂಥ ಒಂದು ಸನ್ನಿವೇಶ ಕೂಡ ಬರ್ಬೋದು. ಈ ಫಾಲ್ಸ್ನ ಎಷ್ಟು ಹತ್ತಿರಕ್ಕೂ ಬೇಕಾದರೂ ಹೋಗ್ಬೋದು, ಅಡಿಯಲ್ಲಿ ಕೂತು ಸ್ನಾನ ಮಾಡ್ಬೋದು. ಆದ ಕಾರಣ ಈ ಒಂದು ಫಾಲ್ಸ್ ಬಹಳ, ಜಲಪಾತ ಬಹಳ ವಿಭಿನ್ನವಾಗಿದೆ. ನೀರಿನ ಒಂದು ಇದು ನಮ್ಮ ಮೊಬೈಲಿಗೂ ಕೂಡ ಬರ್ತಾ ಇದೆ ನೋಡಿ. ಇಲ್ಲಿ ಸ್ನಾನ ಮಾಡುವಂತ ಒಂದು ಜಾಗ, ಸ್ನಾನ ಮಾಡ್ಬೋದು. ಇಲ್ಲಿ ಸ್ವಲ್ಪ ಗುಂಡಿ ಕೂಡ ಇದೆ ಸ್ನಾನ ಮಾಡಲಿಕ್ಕೆ. ಕೆಳಗಡೆ ಬಂಡೆ ಆದ ಕಾರಣ ನೀರು ಕೂಡ ಬಹಳ ಶುದ್ಧವಾಗಿದೆ, ಕಲುಷಿತಗೊಳ್ಳುವುದಿಲ್ಲ. <laughs> ಹಾ ಹ್ಮ್ ಹ್ಮ್ ಇದರ ಕೆಳಗೆ ಬಂಡೆ ಆದ ಕಾರಣ, ದೊಡ್ಡ ಬಂಡೆ ಕಲ್ಲಿದು ಆದ ಕಾರಣ ಇದು ಸ್ನಾನ ಮಾಡಲಿಕ್ಕೆ ಒಳ್ಳೆ ನಮ್ಮ ಕೊಳದ ರೀತಿ ಇದೆ ನೋಡಿ. ಅಷ್ಟು ಶುದ್ಧವಾಗಿ ಕೂಡ ಇದೆ ನೋಡಿ. ಕೆಳಭಾಗ ಕಾಣ್ಬೋದು ನಮಗೆ.
ನನ್ನ ಮಗಳಂತೂ ಪದ್ಯನೇ ಆಡ್ತಾನೆ ಇದ್ದಾಳೆ. ನಿಮಗೆ ಕೇಳಿಸುವುದಿಲ್ಲ ಅಂತ ಮಾತ್ರ, ಈ ನೀರಿನ ರಭಸಕ್ಕೆ ಅವಳಂತೂ ಪದ್ಯ ಆಡ್ತಾನೆ ಇದ್ದಾಳೆ. ಈ ಜಲಪಾತದ ಒಂದು ಸೌಂದರ್ಯವನ್ನು ನೋಡಿ ನನಗೂ ಒಂದು ಜಲಪಾತದ ಅಡಿಯಲ್ಲಿ ಸ್ವಲ್ಪ ಸ್ನಾನ ಮಾಡುವ ಅಂತೇಳಿ ಆಯಿತು. ಆ ಸ್ನಾನ ಮಾಡಲಿಕ್ಕೆ ಬೇಕಾಗಿ ಮೆಲ್ಲ ಹೋಗಿ ಬಂಡೆ ಕಲ್ಲಿನ ಮೇಲೆ ಕೂತ್ಕೊಂಡೆ.
ಅಲ್ಲಿದ್ದ ನೀರು ಮಾತ್ರ ಬಹಳ ಕೋಲ್ಡ್ ಆಗಿತ್ತು. ಒಳ್ಳೆ ಫ್ರಿಜ್ಜಲ್ಲಿಟ್ಟಂಥ ನೀರಿನ ಥರನೇ ಇತ್ತು. ಅಷ್ಟು ಕೋಲ್ಡ್ ಆದಂಥ ತಂಪಾದಂಥ ನೀರಿನಲ್ಲಿ ಸ್ನಾನ ಮಾಡಿದೆ. ಕಾಡಿನಿಂದ ಬರುವಂಥ ನೀರಾದ ಕಾರಣ ಯಾವುದೇ ಕೆಸರು ಇರಲಿಲ್ಲ. ಮಳೆಯು ಸ್ವಲ್ಪ ಕಮ್ಮಿ ಆದ ಕಾರಣ ಅಷ್ಟೇ ಶುದ್ಧವಾದ ನೀರಿನಲ್ಲಿ ಸ್ನಾನ ಮಾಡಲಿಕ್ಕೆ ಅಷ್ಟೇ ಖುಷಿ ಖುಷಿಯಾಗಿತ್ತು. ಸಮಯ ಸಿಕ್ಕಿದರೆ ನೀವು ಕೂಡ ಈ ಒಂದು ಜಲಪಾತಕ್ಕೆ ಭೇಟಿಯನ್ನು ಕೊಡಿ. ನಾವು vayanad ಇಂದ ಹೋಗೋದಿದ್ದರೆ ತಾಮರಶ್ಶೇರಿ ಘಾಟಿ ಇಳಿಯೋದಕ್ಕಿಂತ ಮುಂಚೆನೇ ಎಡಬದಿ ತಗೊಂಡ್ರೆ ಐದು ಕಿಲೋಮೀಟ್ರಲ್ಲಿ ಈ ಒಂದು thusaragiri falls ಸಿಗ್ತದೆ. ಅದೇ ರೀತಿ calicutನಿಂದ ಬರೋದಿದ್ದರೆ calicut ಮತ್ತು vayanadನ ಬಾರ್ಡ್ರಾಗಿ ಈ ಒಂದು thusaragiri falls ಸಿಗ್ತದೆ. ಹೆಚ್ಚಿನ ಫಾಲ್ಸ್ಗಳಲ್ಲಿ ಸ್ನಾನ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಅಲ್ಲಿ ಬೋರ್ಡ್ ಕೂಡ ಹಾಕಿರ್ತಾರೆ, ಇಲ್ಲಿ ಸ್ನಾನ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ.
ಅದ್ಯಾ
ಆದರೆ ಇಲ್ಲಿನ ಫಾಲ್ಸಲ್ಲಿ ಎಲ್ಲರಿಗೂ ಕೂಡ ಸ್ನಾನ ಮಾಡ್ಬೋದು. ಅಷ್ಟೇ ಶುದ್ಧವಾದ ನೀರು, ಸ್ನಾನ ಕೂಡ ಮಾಡ್ಬೋದು.
ಯಲ್ಲ
ಆವಾಗಲೇ ನನ್ನ ಅತಿಯಾದ ಆಸೆ ನನಗೆ ಮುಳ್ಳಾಗಿತ್ತು.
ಯಾ ರಬ್ಬೇ.
ಬಿದ್ದು ಎದ್ದು ನೋಡುವಾಗ ಮತ್ತೆ ನೋಡಿದ್ದೆ ಹೊಳೆಯಲ್ಲಿ. ಎಲ್ಲರೂ ಕೂಡ ನನ್ನನ್ನೇ ನೋಡ್ತಾ ಇದ್ರು. ಆದರೆ ನಾನು ಯಾವುದೇ ನೋವಾಗದ ರೀತಿ ನಾನು ಕೂಡ ಮೆಲ್ಲ ನೀರಿಗೆ ಹಾರಿದೆ. ಗ್ರಿಪ್ ಇಲ್ಲದೆ ಬಿದ್ದ ಕಾರಣ ತಲೆಗೆ ಸ್ವಲ್ಪ ಪೆಟ್ಟಾಗಿತ್ತು. ಆದರೂ ಕೂಡ ಯಾರಿಗೂ ಗೊತ್ತಾಗದ ಹಾಗೆ ನೋವನ್ನು ನುಂಗಿಕೊಂಡೆ. ಯಾರಿಗೂ ಗೊತ್ತಿಲ್ಲದ ಹಾಗೆ ನೀರಿನಲ್ಲಿ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನೀವು ಕೂಡ ಅಷ್ಟೇ ಆದಷ್ಟು ಜಾಗ್ರತೆ ಮಾಡಿ. ನನಗೆ ಬಂದ ಪರಿಸ್ಥಿತಿ ನಿಮಗೆ ಬರೋದು ಬೇಡ. ಆದ ಕಾರಣ ಫಾಲ್ಸ್ಗಳಲ್ಲಿ ಆದಷ್ಟು ಜಾಗ್ರತೆಯನ್ನು ಮಾಡಿ. ಈ ಫಾಲ್ಸಿಗೆ ನೀವು ಕೂಡ ಭೇಟಿ ಕೊಡಿ. ನಿಮ್ಮ ಯಾವುದೇ ಒಂದು ಅಭಿಪ್ರಾಯ ಏನಾದರೂ ಇದ್ದರೆ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.